ಸಾರಿ ಬ್ಲೌಸ್ ನೆಕ್ ಅಗಲ ಜಾಸ್ತಿ ಆದಾಗ ಮತ್ತು ನೆಕ್ ಡೀಪ್ ಜಾಸ್ತಿ ಆದಾಗ ಸುಲಭ ಮಾರ್ಪಾಟು ಹೇಗೆ ಮಾಡುವುದು ಎಂಬುದನ್ನು ನಾನು ಈ ದಿನ ಪ್ರತ್ಯಕ್ಷ ಬ್ಲೌಸನ್ನು ಇಟ್ಕೊಂಡು ತೋರಿಸ್ತೀನಿ. ಓಕೆ, ನೋಡಿ, ಕೊರಳು ಜಾಸ್ತಿ ಆದರೆ ಅಥವಾ ನೆಕ್ಕು ಕಟ್ ಮಾಡಿರೋದು ಜಾಸ್ತಿ ಆದರೆ ಈ ರೀತಿ ಯಾವ ರೀತಿ ಆಲ್ಟ್ರು ಮಾಡ್ಕೊಳ್ಳೋದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಕಟ್ಟಿಂಗ್ ಆಗೋದ್ಮೇಲೆ ನಾವೇನೂ ಮಾಡಲಿಕ್ಕಾಗಲ್ಲ, ಅದಕ್ಕೆ ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡಲೇಬೇಕು. ಆದ್ದರಿಂದ ನಾನು ಈ ರೀತಿ ಮಾಡಿದ್ದೀನಿ. ಈ ದಿನ ಈ ಬ್ಲೌಸ್ನ ನಾನು ಯಾವ ರೀತಿ ಮಾಡಿದ್ದೀನಿ, ಬ್ಲೌಸ್ನೆಲ್ಲ ರೆಡಿ ಮಾಡಾದಮೇಲೆ ಡಿಸೈನ್ನ ಯಾವ ರೀತಿ ಹಾಕಿದ್ದೀನಿ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಇಷ್ಟ ಇದ್ದರೆ ಮಾಡ್ಕೋಬಹುದು. ನೀವು ಕೇಳಿರೋ ಪ್ರಶ್ನೆಗೆ ಈ ರೀತಿ ಆನ್ಸರ್ನ ಮಾಡ್ತಾಯಿದ್ದೀನಿ. ಇದು ನಾನಾ ಥರ ಇದೆ, ಅದರಲ್ಲಿ ಒಂದು ಸಜೆಷನ್ ನಾನು ಕೊಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಹಾಂ ನೋಡಿ, ನಾನು ಈ ದಿನ ಹೇಳಬೇಕು ಅಂತ ಇರೋ ವಿಷಯ ಬ್ಲೌಸ್ ಬಗ್ಗೆ, ಅದು ಸ್ಯಾರಿ ಬ್ಲೌಸ್ ಬಗ್ಗೆ, ನೆಕ್ ಬಗ್ಗೆ ಮತ್ತು ಭುಜ ಬಗ್ಗೆ. ಓಕೆ, ನೆಕ್ಕು ಭುಜ ನೋಡಿ, ಇದು ಫೋಲ್ಡ್ ಇರುತ್ತೆ. ಇಲ್ಲಿ ನಾವು ನೆಕ್ಕಿಗೆ ಅಗಲ ತಗೊಳ್ತೀವಿ, ಇದು ಉಳಿದಿರೋ ಬಟ್ಟೆ ತಗೊಳ್ತೀವಿ, ಇದು ಕಂಕಳಾಗಿರುತ್ತೆ, ಇದು ಸೈಡ್ ಆಗಿರುತ್ತೆ. ಓಕೆ, ಇವಾಗ ಜಾಸ್ತಿ ಜನಕ್ಕೆ ಪ್ರಾಬ್ಲಮ್ ಬಂದಿರೋದೇ ಇಲ್ಲಿ ಕೊರಳನ್ನು ಎಷ್ಟು ತೆಗಿಬೇಕು, ಇಲ್ಲಿ ಉಳಿದಿರೋದೆಷ್ಟು, ಮತ್ತು ಇದು ಇಲ್ಲೆಷ್ಟಿಟ್ಟಿರ್ತೀವೋ ಅಷ್ಟೇ ಇಡಬೇಕಾ ಅಥವಾ ಕಡಿಮೆ ಇಡಬೇಕಾ? ನೆಕ್ ಡೀಪು ಕಡಿಮೆ ತೆಗೆದ್ರೆ ಎಷ್ಟಾಗುತ್ತೆ, ನೆಕ್ ಡೀಪು ಜಾಸ್ತಿ ತೆಗೆದ್ರೆ ಎಷ್ಟಾಗುತ್ತೆ, ಜಾಸ್ತಿ ತೆಗೆದ್ರೆ ಭುಜ ಎಷ್ಟು ಕಡಿಮೆ ಮಾಡಬೇಕು, ಕಡಿಮೆ ತೆಗೆದ್ರೆ ಭುಜ ಎಷ್ಟು ಜಾಸ್ತಿ ಮಾಡಬೇಕು, ಇವೆಲ್ಲ ಪ್ರಶ್ನೆಗಳು ಎಲ್ರಿಗೂ ಇರುತ್ತೆ. ಈಗ ಅದನ್ನೆಲ್ಲ ನಾನು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಫಾರ್ ಎಕ್ಸಾಂಪಲ್ಗೆ ಬ್ಲೌಸನ್ನು ನಾನು ಇಲ್ಲಿ ಜೊತೆಗಿಟ್ಕೊಳ್ತೀನಿ. ಓಕೆ, ಅದು ಬೇರೆ ಯಾರದ್ದು ಅಲ್ಲ, ನನ್ನದೇ ಬ್ಲೌಸು, ನಾನೇ ಸ್ಟಿಚ್ ಮಾಡಿರೋದು. ಬೇರೆ ಬೇರೆ ಡಿಸೈನ್ಗೋಸ್ಕರ ನಾನು ಎಲ್ಲ ವೆರೈಟಿ ಕೂಡ ಮಾಡಿದ್ದೀನಿ. ಅದನ್ನೇ ಒಂದೊಂದಾಗಿ ಬ್ಲೌಸ್ ತೋರಿಸ್ತಾ ಯಾಕೆ ಹಿಂಗೆ ಮಾಡಿದೆ, ಏನಾಗಿತ್ತು ಅಂತೆಲ್ಲ ವಿವರಣೆ ಕೊಡ್ತೀನಿ. ಓಕೆ, ನನಗೆ ಮೊನ್ನೆಯಿಂದ ಪದೇ ಪದೇ ಬರ್ತಿರೋ ಪ್ರಶ್ನೆ ಅಂತಂದರೆ, ನೆಕ್ಕನ್ನು ಜಾಸ್ತಿ ತೆಗೆದುಬಿಟ್ಟಿದ್ದೀವಿ, ತುಂಬ ಡೀಪ್ ಆಗೋಗಿದೆ, ಅದಕ್ಕೆ ನಾವು ಏನು ಮಾಡಬೇಕು? ಈಗಾಗಲೇ ತೆಗೆದುಬಿಟ್ಟಿದ್ದೀವಿ, ಅದು ಇಷ್ಟ ಆಗ್ತಾಯಿಲ್ಲ, ಅದಕ್ಕೆ ನಾವೇನು ಮಾಡಬೇಕು ಅಂತ ಒಬ್ಬರು ಪ್ರಶ್ನೆ ಕೇಳಿದರು. ನಾನೀಗ ಒಂದೊಂದೇ ಪ್ರಶ್ನೆಗೆ ಸಾಲ್ವ್ ಮಾಡ್ಕೊಂಡು ಹೋಗ್ತೀನಿ. ಎಲ್ಲ ಪ್ರಶ್ನೆನೂ ಎಲ್ಲ ಒಟ್ಟಿಗೆ ತೊಗೊಳ್ಳಲ್ಲ. ಓಕೆ, ಒಂದೊಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಹೋಗ್ತೀನಿ. ಓಕೆ, ಇದು ಈ ಪ್ರಶ್ನೆ ಅಂದರೆ ನೆಕ್ಕನ್ನು ಜಾಸ್ತಿ ಆಗಿದೆ, ಕಡಿಮೆ ಮಾಡೋದು ಹೇಗೆ, ಯಾವ ರೀತಿ ಕಡಿಮೆ ಮಾಡಬೇಕು? ಅಕಸ್ಮಾತ್ ನೀವೇ ಟೈಲರ್ ಆಗಿದ್ದರೆ ನಿಮ್ಮ ಹತ್ರ ಬ್ಲೌಸ್ ಹೊಲ್ದಿರೋದು ಪೀಸುಗಳು ಅಕಸ್ಮಾತ್ ಉಳಿದಿದ್ದರೆ, ಅಥವಾ ಅದು ಇಲ್ಲ ಅಂತಂದರೆ ನಿಮ್ಮ ಹತ್ರ ಆ ಬ್ಲೌಸಿಗೆ ಮ್ಯಾಚಿಂಗ್ ಸೀರೆ ಇದ್ದರೆ, ಓಕೆ, ನಾನೆಲ್ಲ ಕ್ಲಿಯರಾಗಿ ಕೇಳ್ತಾ ಇದ್ದೀನಿ. ಈ ನೀವು ಹೊಲ್ದಿರೋ ಬ್ಲೌಸು ದೊಡ್ಡ ಇದಾಗಿರೋದು ಬ್ಲೌಸುಗೆ ಮ್ಯಾಚಿಂಗು ಸೀರೆ ಇದ್ದರೆ ನಿಮ್ಮ ಹತ್ರ ಅದರಲ್ಲಿ ಸ್ವಲ್ಪ ಬಟ್ಟೆ ತಗೋಬೇಕು. ಈ ನೆಕ್ಕು ಜಾಸ್ತಿ ಆಗಿರೋದನ್ನು ಕಡಿಮೆ ಮಾಡೋದು ಹೇಗೆ ಅಂತ ಹೇಳ್ತೀನಿ ನಾನು. ನೋಡಿ, ಇಲ್ಲೊಂದು ಬ್ಲೌಸ್ ಫಾರ್ ಎಕ್ಸಾಂಪಲಿಗೆ ತೊಗೊಳ್ತಾ ಇದ್ದೀನಿ. ನೋಡಿ, ಇದು ಸಾದಾ ಬ್ಲೌಸು, ಇದೇನು ಡಿಸೈನ್ ಇಲ್ಲ ಅಂದರೆ ಇದು ಸಾದಾ ಬ್ಲೌಸು. ನಾನು ಇದನ್ನ ಸಾದಾ ಬ್ಲೌಸು ಹೊಲಿದು ಆದಮೇಲೆ, ರೆಡಿ ಆದಮೇಲೆ ಈ ಡಿಸೈನ್ ಮಾಡಿರೋದು. ಓಕೆ, ಇಲ್ಲಿ ಡಿಸೈನ್ ಕಾಣಿಸುತ್ತಲ್ಲ, ಅದು ಇದು ಬ್ಲೌಸು ಹೊಲ್ದಾದಮೇಲೆ ಈ ಡಿಸೈನ್ ಮಾಡಿರೋದು. ಯಾಕೆ ಅಂತಂದರೆ ನೋಡಿ, ಈ ಥರ ಡಿಸೈನ್ ಮಾಡಿದ್ದೆ ನಾನು. ನೋಡಿ, ಸಿಂಗಲ್ ಇದರಲ್ಲಿ ಇಲ್ಲಿ ಹೆಮ್ಮಿಂಗ್ ಕೂಡ ಮಾಡಿದ್ದೀನಿ ನೋಡಿ, ಗೊತ್ತಾಗುತ್ತೆ. ನೆಕ್ಕನ್ನು ಫಿನಿಶ್ ಮಾಡಿ ಹೆಮ್ಮಿಂಗ್ ಕೂಡ ಮಾಡಿದ್ದೆ. ಓಕೆ, ಇವಾಗ ನಾನು ಇದಕ್ಕೆ ಮಾಮೂಲಿ ಬ್ಲೌಸ್ ಅಂದರೆ ಸುಮ್ಮನೆ ನಾನು ಡಿಸೈನು ರೆಡಿ ಮಾಡೋಕ್ಕೋಸ್ಕರ ಮಾಡಿದ್ದು. ಇದರೊಳಗಡೆ ಕ್ಯಾನ್ವಾಸ್ ಏನು ಹಾಕಿಲ್ಲ, ಇದು ಸ್ಟ್ರೆಂತ್ ಇಲ್ಲ, ಆದ್ದರಿಂದ ಇದು ಈ ಥರ ಮಡಿಸ್ಕೊಳ್ತಾ ಇತ್ತು. ಅಂದರೆ ನೀಟಾಗಿ ಕುತ್ಕೊಳ್ಳೋದು ಬ್ಲೌಸು, ಇದು ಈ ಥರ ಒಂದು ಸ್ವಲ್ಪ ಎದ್ದೊಳೋದು. ಅದಕ್ಕೆ ಏನು ಮಾಡಬೇಕು, ಈಗಲೇ ಹೊಲ್ದಾಗ್ಬಿಟ್ಟಿದೆ, ಆದ್ದರಿಂದ ಏನು ಮಾಡಬೇಕು ಅಂತ ನೋಡಿ, ಈ ರೀತಿ ನಾನು ಇದನ್ನು ಆಲ್ಟ್ರ್ ಮಾಡಿದ್ದೀನಿ. ಈ ಬ್ಲೌಸಿಗೆ ಈ ಸೀರೆ ಮ್ಯಾಚ್ ಆಗ್ತಿತ್ತು, ಅದಕ್ಕೆ ಸೀರೆನಲ್ಲಿ ಇಷ್ಟಾಗಲ ಪೀಸ್ ಕಟ್ ಮಾಡ್ಕೊಂಡ್ಬಿಟ್ಟು ನೋಡಿ ಇಲ್ಲಿಗೆ, ನೋಡಿ ಇಲ್ಲಿದೆ ಅಂಚು, ನೋಡಿ ಇಲ್ಲಿದೆ, ಕಂಟಿನ್ಯೂ ಇದೆ ಬಟ್ಟೆ ಇದು. ಈ ರೀತಿ ಇದು ಕೊರಳು ಅಗಲನೇ ಇತ್ತು ನೋಡಿ, ಕೊರಳು ಅಗಲ ತೆಗೆದಿದ್ದೀನಿ. ಯಾಕೆ ಅಂದರೆ ನೋಡಿ ಇಲ್ಲಿ ಭುಜದಲ್ಲಿ ಇಷ್ಟೇ ಇದೆ, ಅದಕ್ಕೆ ಈ ರೀತಿ ನಾನು ಆಲ್ಟ್ರ್ ಮಾಡಿದ್ದೀನಿ. ಇದನ್ನು ಕಟ್ಟೋದಿದೆಯಲ್ಲ, ಇದನ್ನು ನನಗೆ ಎಷ್ಟು ಬೇಕೋ ಅಷ್ಟು ಕಟ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ನೋಡಿ ಈ ರೀತಿ ಇನ್ನು ಲೂಸಾಗಿ, ಇನ್ನೂ ಒಂದು ಸ್ವಲ್ಪ ಬ್ರ್ಯಾಡಾಗಿ ಈ ರೀತಿ ಕಟ್ಕೊಂಡು ಇನ್ನೊಂದು ಸ್ವಲ್ಪ ಅಗಲ ಮಾಡ್ಕೋಬೋದು. ನೋಡಿ ಈ ರೀತಿ ಹೊಲಿದ್ರೆ ಭುಜ ಜಾರೋ ಚಾನ್ಸಸ್ಸೇ ಇಲ್ಲ. ಯಾಕೆಂದರೆ ಇಲ್ಲಿ ಫಿಟ್ಟಿಂಗ್ ನೀಟಾಗಿರುತ್ತೆ. ಇಲ್ಲಿ ಹಿಂಭಾಗ ಫಿಟ್ಟಿಂಗ್ ಇದೆಯಲ್ಲ, ಇದು ಮೇಲಕ್ಕೆ ಎದ್ದಳಂಗಾಗಲ್ಲ. ಕರೆಕ್ಟಾಗಿ ಕುತ್ಕೊಂಡ್ರೆ ಇಲ್ಲಿ ಭುಜ ಜಾರಲ್ಲ. ಓಕೆ, ಇವಾಗ ನೋಡಿ ಇಷ್ಟೇ ಇತ್ತು, ಇದು ಕೂಡ ನೀಟಾಗೇ ಇತ್ತು ಬ್ಲೌಸು. ನೋಡಿ ಇಷ್ಟೇ ಭುಜದಲ್ಲಿ ಇಷ್ಟೇ ಇರೋದು. ನೋಡಿ ಇಲ್ಲಿ ಜಾಸ್ತಿ ತೆಗೆದಿದ್ದೆ ನೋಡಿ, ಇಲ್ಲಿಂದ ಇಲ್ಲಿಗೆ 2.5ಕ್ಕಿಂತ ಜಾಸ್ತಿ ತೆಗೆದಿದ್ದೆ, ಏಕೆಂದರೆ ಹಿಂಗೆ ಕ್ರಾಸಾಗಿ ಬಂದಿದೆ ಇದು. ನೋಡಿ ಹಿಂಗೆ ಇಟ್ಟಾಗಲೂ ಕೂಡ ಹಿಂಗೆ ಕ್ರಾಸಾಗಿ ಬಂದಿದೆ. ಇದು ಭುಜ ಇಳಿತಾ ಇರಲಿಲ್ಲ, ನೀಟಾಗಿ ಕುತ್ಕೊಳ್ಳೋದು. ಇದು ಕಾರ್ನರ್ ಇದೆಯಲ್ಲ, ಈ ಕಾರ್ನರು ಇದು ಎದ್ದಳೋದು, ಅದಕ್ಕೋಸ್ಕರ ನಾನು ಈ ರೀತಿ ಐಡಿಯಾ ಮಾಡಿದ್ದು. ಓಕೆ, ಇದನ್ನು ಯಾವ ರೀತಿ ಮಾಡಿದೆ ಅಂತ ಇನ್ನೊಂದು ಸಲ ಹೇಳ್ತೀನಿ. ಓಕೆ ನೋಡಿ ನೆಕ್ ಫಿನಿಶಿಂಗು ಎಲ್ಲ ಹೊಲಿದಾದ್ಮೇಲೆ ಈ ಡಿಸೈನ್ನ ರೆಡಿ ಮಾಡಿ ಇಲ್ಲಿ ಒಳಭಾಗಕ್ಕೆ ಇಟ್ಬಿಟ್ಟು ಈ ಫಿನಿಶಿಂಗ್ ಹೊಲಿಗೆ ಹಾಕಿರೋದು ಅಷ್ಟೇ. ನೋಡಿ ಒಳಗಡೆ ಕೂಳೆಗಳೆಲ್ಲ ಇದೆ. ನೋಡಿ ಬ್ಲೌಸ್ ಫಿನಿಶಿಂಗ್ ಆಗಿತ್ತು, ಹೆಮ್ಮಿಂಗ್ ಮಾಡಿರೋದಿದೆ. ಇದನ್ನು ಮಾತ್ರ ನಾನು ಈ ರೀತಿ ಡಿಸೈನ್ ಮಾಡಿ ಇಲ್ಲಿಗೆ ಸೇರ್ಪಡೆ ಮಾಡಿದ್ದೀನಿ. ಅಂದರೆ ನೆಕ್ಕು ಡೀಪು ಕಡಿಮೆ ಆದಂಗಾಯಿತು, ಒಂಥರ ಕ್ಲೋಸ್ ನೆಕ್ ಆದಂಗಾಯಿತು ಇದು. ಇದನ್ನು ಆಲ್ಟ್ರ್ ಮಾಡಿ ರೆಡಿ ಮಾಡಿರೋದು. ನೋಡಿ ಈ ಪೀಸೆಲ್ಲ ಹೊಲಿದ್ಬಿಟ್ಟು ಇಲ್ಲಿಗೆ ಈ ರೀತಿ, ಇಲ್ಲಿಗೆ ಈ ರೀತಿ ಇದನ್ನು ಮಾಡಿರೋದು. ಅರ್ಥ ಆಯಿತಾ? ಇವಾಗ ನೋಡಿ ಇದು ಭುಜ ಅಗಲ ಆದಂಗೂ ಆಯಿತು. ಇಲ್ಲಿ ನಾವು ಬಂಧಿಸ್ತೀವಿ, ಅಂದರೆ ಕಟ್ಟುತ್ತೀವಿ ಭುಜ ಜಾರ್ದಂಗೆ. ಓಕೆ, ಈ ರೀತಿ ಕಟ್ಟಿದಾಗ ಇದು ಭುಜ ಜಾರೋದು ಇಲ್ಲ, ಡಿಸೈನು ಕೂಡ ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ಡಿಸೈನ್ ಮಾಡಬಹುದು. ಈಗ ಅಕಸ್ಮಾತ್ ನೀವು ಸಂಪ್ರದಾಯಸ್ಥರಾಗಿ ಅಥವಾ ಒಂದು ಸ್ವಲ್ಪ ಏಜ್ ಆಗಿದ್ದವರಾದರೆ ಈ ಥರ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಒಪ್ಪಲ್ಲ ಅನ್ನೋದಾದರೆ, ನೀವು ಟೈಲರ್ಸೇ ಆಗಿದ್ದರು ಅಥವಾ ಇದೇ ಬಟ್ಟೆ ನಿಮ್ಮ ಹತ್ರ ಇದ್ರೂ ಕೂಡ ಈ ರೀತಿ ಬೇರೆ ಯಾವುದಾದ್ರೂ ನೋಡಿ ಇಲ್ಲಿ ಆಕಾರನ ಸೇರಿಸ್ಕೊಂಡು ಕಡಿಮೆ ಮಾಡ್ಕೋಬಹುದು. ಇಷ್ಟು ಮಾತ್ರ ಸೇರಿಸಿ ನೀವು ಕಡಿಮೆ ಮಾಡ್ಕೋಬಹುದು. ಇದು ನೋಡಿ ನಾನು ಇಲ್ಲಿ ಸೆರಗು ಮುಚ್ಕೊಳ್ಳೋದು ಅಂತ ಇದನ್ನು ಫಸ್ಟು ಈ ಬ್ಲೌಸ್ ರೆಡಿ ಮಾಡಿಬಿಟ್ಟು ಆಮೇಲೆ ಮೇಲ್ಗಡೆ ಈ ಡಿಸೈನ್ ರೆಡಿ ಮಾಡಿರೋದು. ನೋಡಿರಿ ಎಡಭಾಗಕ್ಕೆ ಸೆರಗಿರುತ್ತೆ ಅಂತ ಈ ಕಡೆಗೆ ಹಚ್ಚೇ ಇಲ್ಲ, ಏಕೆಂದರೆ ಸೀರೆ ಸಾಲದೆ ಬರುತ್ತೆ.
ಯಾಕೆಂದರೆ ಈ ಆಲ್ರೆಡಿ ಈ ಥರ ಬ್ಲೌಸು ಹೊಲಿಸ್ಕೊಂಡ್ಬಿಟ್ಟಿರ್ತೀವಿ, ಅದಕ್ಕೋಸ್ಕರ ನೋಡಿ ಸೀರೆ ಸಾಲದೆ ಬರುತ್ತೆ. ಇಷ್ಟೇ ಅಗಲ ನಾನು ಕಟ್ ಮಾಡ್ಕೊಂಡಿರೋದು ಸೀರೆನ, ಇದರಲ್ಲಿ ಇಷ್ಟಾಗಲ, ಇದರಲ್ಲಿ ಇಷ್ಟಾಗಲ, ಕೂಳೆ ತೆಗೆದ್ಬಿಟ್ಟು ಇಷ್ಟೇ ಅಗಲ ಉದ್ದಕ್ಕೆ, ಅಂದರೆ ಒಂದು ನರ್ಗೆನಲ್ಲಿ ಅರ್ಧ ಅಷ್ಟು ಮಾತ್ರ ಕಟ್ ಮಾಡಿಕೊಂಡು ಇಲ್ಲಿಗೊಂದು ಇದು ಬಂದಿದೆ, ಅಂಚು ಬಂದಿದೆ, ಇಲ್ಲಿಗೊಂದು ಅಂಚು ಬಂದಿದೆ. ಇಷ್ಟೇ ಉದ್ದ ಬಟ್ಟೆನಲ್ಲಿ ನೋಡಿ ಇದು ಈ ಕಡೆ ಸಹ ನೋಡಿ ಮುಂಭಾಗಕ್ಕೂ ಕೂಡ ಬಂದು ಕೂತ್ಕೊಂಡಿದೆ. ಓಕೆ, ನೋಡಿ ಮುಂಭಾಗಕ್ಕೆ ಇಷ್ಟು ಕಾಲರ್ ಥರ ಬಂದು ಕೂತ್ಕೊಂಡಿದೆ. ಇಲ್ಲಿ ಕಟ್ಟೋ ವ್ಯವಸ್ಥೆ ಮಾಡಿದ್ದೀನಿ ನೋಡಿ, ಮುಂಭಾಗ ಕೂಡ ನೋಡಿ ಇಲ್ಲಿ ಭುಜಾನೇ ಗೊತ್ತಾಗುತ್ತೆ ಕಡಿಮೆ ಇಟ್ಟಿದ್ದೀವಿ ಉಳಿದಿರೋ ಬಟ್ಟೆ. ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು ಅಂದರೆ ಇಷ್ಟೇ ಇರುತ್ತೆ. ಅದಕ್ಕೆ ಇಲ್ಲಿ ಇನ್ನು ಇಷ್ಟ ಆ್ಯಡ್ ಆಗಿದೆ, ಆವಾಗ ಈ ಅಗಲ ಅವಾಯ್ಡ್ ಆಗುತ್ತೆ, ಗೊತ್ತಾಯ್ತಾ? ಈ ರೀತಿ ನೀವು ಆಲ್ಟ್ರ್ ಮಾಡ್ಕೋಬಹುದು. ಓಕೆ, ನೋಡಿ ಇದು ತುಂಬ ಡೀಪ್ ತೆಗ್ದಿದ್ದೀವಿ ಅಂತ ಹೇಳ್ತಿದ್ರು. ಆವಾಗ ನಾವೇನು ಮಾಡಬೇಕು, ತುಂಬ ಡೀಪ್ ತೆಗೆದಿರ್ತಾರೆ, ಆವಾಗ ಭುಜನೂ ಇಳ್ತಾ ಬರುತ್ತೆ, ಆಮೇಲೆ ಇದು ಇಷ್ಟ ಆಗಿರಲ್ಲ. ಇಲ್ಲಿ ಬೇರೆ ಏನಾದರೂ ಒಂದು ಸ್ವಲ್ಪ ಇದಕ್ಕೆ ಮ್ಯಾಚಿಂಗ್ ಆಗಿರೋದು ಈ ಥರ ಸೀರೆದೇನಾದರೂ ತಗೊಂಡು ಇಲ್ಲಿ ಜಾಯಿಂಟ್ ಮಾಡಿ ಇಲ್ಲಿ ಕಮ್ಮಿ ಮಾಡ್ಕೋಬಹುದು. ಯಾಕೆಂದರೆ ನೋಡಿ ಈ ರೀತಿ ನೋಡಿ ಇಷ್ಟು ಬೇಕು ಅಂತಂದರೆ ಇಲ್ಲಿಗೆ ಈ ಥರ ರೌಂಡ್ ತೆಗಿಬೇಕು. ಆ ಬಟ್ಟೆದು ಅಂಚೆ ಇದಿರುತ್ತಲ್ಲ ಕೂಳೆ, ಇಲ್ಲಿವರೆಗೂ ಇರಬೇಕು, ಇಲ್ಲಿ ಮಡಕೆ ಇರಬೇಕು. ಇಷ್ಟನ್ನು ಬಟ್ಟೆ ತೊಗೊಂಡ್ಬಿಟ್ಟು ಇಲ್ಲಿ ಫಿನಿಶಿಂಗ್ ಪೈಪಿಂಗು ಅಥವಾ ನೀವು ಲೇಸು ಹಚ್ಬಿಟ್ಟು ಫಿನಿಶಿಂಗ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಇಷ್ಟು ಜಾಸ್ತಿ ಇದೆಯಲ್ಲ ಈ ಬಟ್ಟೆನ, ಆವಾಗ ಆ ಬಟ್ಟೆ ಹೇಗಿರುತ್ತೆ, ಹೀಗೆ ಬಂದು ಹೀಗಿರುತ್ತೆ ಅಲ್ವಾ? ಈ ಕಡೆದು ಕೂಡ ಹೀಗೆ ಬಂದು ಹೀಗಿರುತ್ತೆ. ಈ ಬಟ್ಟೆ ಮೇಲೆ ಈ ಬ್ಲೌಸನ್ನು ಎತ್ತಿಟ್ಕೊಂಡ್ಬಿಟ್ಟು ಬ್ಲೌಸು ಇವಾಗ ಇಲ್ಲಿ ಕೂರುತ್ತೆ, ಬ್ಲೌಸ್ ರೌಂಡ್ ನೆಕ್ಕು ಇದಿಷ್ಟು ಕೂಳೆಗೆ ಹೋಗುತ್ತೆ. ಓಕೆ, ಇಲ್ಲಿಗೆ ಪೈಪಿಂಗ್ ಕೊಟ್ಕೊಂಡು ರೆಡಿ ಮಾಡ್ಕೋಬೇಕು. ಫಸ್ಟೇ ಪೈಪಿಂಗ್ ಕೊಟ್ಕೊಂಡು ರೆಡಿ ಮಾಡ್ಕೊಂಡ್ಬಿಟ್ರೆ ಇಷ್ಟಾಗಲ ಬಟ್ಟೆನ ಈ ಬಟ್ಟೆ ಮೇಲೆ ಈ ಬ್ಲೌಸನ್ನು ಇಟ್ಬಿಟ್ಟು ಇಲ್ಲಿ ಕೂರುತ್ತೆ, ಈ ಗೆರೆ ಇಲ್ಲಿ ಕೂರುತ್ತೆ, ಇದಿಷ್ಟು ಕೂಳೆ ಇರುತ್ತೆ. ಓಕೆ, ಈ ರೀತಿ ಈ ಬ್ಲೌಸ್ನ ಇದರಲ್ಲೂ ಪೈಪಿಂಗ್ ಇರುತ್ತೆ. ಈ ಬ್ಲೌಸ್ನ ಇದ್ರ ಮೇಲಿಟ್ಟು ಇಲ್ಲಿಗೆ ಹೊಲಿಗೆ ಹಾಕಿಬಿಟ್ರೆ ನಿಮ್ಮದು ಕೆಲಸ ಮುಗೀತು. ಅಂದರೆ ಕಡಿಮೆ ಮಾಡೋದು ಹೇಗೆ ಅಂದರೆ, ನೆಕ್ ಜಾಸ್ತಿ ಆದಾಗ ಕಡಿಮೆ ಮಾಡೋದು ಹೇಗೆ. ಈ ಬಟ್ಟೆನ ನೀವು ಒಂದು ಇದಕ್ಕೆ ಮ್ಯಾಚಿಂಗ್ ಸೀರೆ ತೊಗೋಬೋದು, ಅಥವಾ ಇದೇ ಕಲರ್ ಬಟ್ಟೆ ಇದ್ದರೆ ನಿಮ್ಮ ಹತ್ರ ಜಾಯಿಂಟ್ ಮಾಡ್ಬೋದು. ಈ ರೀತಿ ಇದು ಒಂಥರ ಡಿಸೈನ್ ಆದಂಗೂ ಆಗುತ್ತೆ, ನಿಮಗೆ ಸಫಿಷಿಯೆಂಟಾಗೂ ಆಗುತ್ತೆ. ಓಕೆ, ಆಮೇಲೆ ಇಲ್ಲಿ ಭುಜ ಇಳಿಯೋರು ಪ್ರಾಬ್ಲಮ್ ಏನು ಅಂತ ನೋಡೋಣ.
ಇಷ್ಟೇ ತೆಗ್ದಿದ್ದೀರ ನೀವು. ಓಕೆ, ಇದು ಕೆಳಗಡೆ ಇದೆ. ನೀವು ಕುತ್ತಿಗೆನ ಇಷ್ಟೇ ತೆಗೆದಿದ್ರು ಕೂಡ ಇಲ್ಲಿ ಭುಜ ಇಳೀತಾ ಇದೆ ಅಂತ ಹೇಳ್ತಿದ್ದೀರ. ಈಗ ಆಲ್ರೆಡಿ ನೀವು ತಪ್ಪಾಗೋಗ್ಬಿಟ್ಟಿದೆ ಬ್ಲೌಸಿಂದು. ಆವಾಗ ಆಲ್ಟ್ರ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನಾನು ಹೇಳ್ತಾ ಇರೋದು. ಆವಾಗ ನೋಡಿ ಇಲ್ಲಿ ಕೊಟ್ಟಿದ್ದೀನಿ, ಇಲ್ಲಿ ಈ ಥರ ಪೀಸು ರೆಡಿ ಮಾಡ್ಕೋಬೇಕು. ನೋಡಿ ಇಲ್ಲಿ ಹೊಲಿದು ಇಲ್ಲಿ ಹೊಲಿದು ರೆಡಿ ಮಾಡ್ಕೋಬೇಕು. ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿಗೆ ಫ್ರಂಟಿಂದ ಫ್ರಂಟು ಇದೆ, ಫ್ರಂಟು ಬ್ಯಾಕು ಎರಡು ಹಾಕಿ ತೋರಿಸಿ ಅಂದರೆ ತೋರಿಸ್ತೀನಿ ನೋಡಿ. ಇದು ಫ್ರಂಟು, ಇದು ಬ್ಯಾಕು ಅಂತ ಇಟ್ಕೊಳ್ಳಿ. ನೋಡಿ ಇದು ಬ್ಯಾಕು, ಇದು ಫ್ರಂಟು. ಓಕೆ, ಇದು ಹೀಗೆ ಹೋಗಿರುತ್ತೆ. ನೀವು ಇಷ್ಟು ತೆಗ್ದಿರ್ತೀರ. ಓಕೆ, ಇದರಲ್ಲೂ ಇಷ್ಟು ತೆಗ್ದಿರ್ತೀರ. ನಿಮಗೆ ಇದಿಷ್ಟ, ಇದು ತುಂಬ ಜಾಸ್ತಿ ಆಯಿತು ಅಥವಾ ಇದು ಭುಜ ಇಲ್ಲಿ ಜಾರ್ತಾ ಇದೆ ಅಂತ ಹೇಳ್ತೀರ. ಇವಾಗ ಕಟ್ ಮಾಡಿ ಹಾಕಾದ್ಮೇಲೆ ನಾವು ಜಾಯಿಂಟ್ ಮಾಡೋಕ್ಕೆ ಬರಲ್ಲ. ಆದ್ದರಿಂದ ಏನು ಮಾಡಬೇಕು ನೋಡಿ, ಇಲ್ಲಿ ಇದೆಯಲ್ಲ ಇದು ಇಲ್ಲಿಗೆ ಲಾಡಿ ಕಟ್ಕೋಬಹುದು. ಅಥವಾ ಇಲ್ಲಿಂದ ಒಂದು ಸ್ವಲ್ಪ ಹಿಂಗೆ ಜಾರಿಸಿ ಇಲ್ಲಾದರೂ ಲಾಡಿ ಕಟ್ಕೊಳ್ಳೋ ಹಂಗೆ ಮಾಡಿ ಈ ಥರ ಬಟ್ಟೆನ ನೀವು ಜಾಯಿಂಟ್ ಮಾಡ್ಕೋಬೋದು. ಇಲ್ಲಿ ಮುಂದ್ಗಡೆಗೆ ಈ ಥರ ಬಟ್ಟೆ ತಗೋಬೋದು. ನೋಡಿ ಇಲ್ಲಿಂದ ಇಷ್ಟು ಬಟ್ಟೆ, ಇಲ್ಲಿಂದ ಇಷ್ಟು ಬಟ್ಟೆ, ಇಷ್ಟು ಬಟ್ಟೆ ಈ ಆಕಾರದ್ದು ಬಟ್ಟೆ ಮಾಡ್ಕೋಬೇಕಾದ್ರೆ ನೀವೇನು ಮಾಡಬೇಕು, ಕೂಳೆ ಇಷ್ಟಿಂದ ಜಾಸ್ತಿ ಇಟ್ಕೋಬೇಕು ಬಟ್ಟೆನ. ನೋಡಿ ಇಷ್ಟು ಕೂಳೆ ಜಾಸ್ತಿ ಇಟ್ಕೊಂಡು ಇಲ್ಲೂ ಕೂಡ ಅಷ್ಟೇ ನೋಡಿ ಇಷ್ಟಗಲ ಬಟ್ಟೆ ತಗೋಬೇಕಾಗುತ್ತೆ ನೀವು. ಇಷ್ಟಗಲ ಎರಡು ಬಟ್ಟೆ ತಗೊಂಡು ಒಳಗಡೆ ಒಂದು ಮೇಲ್ಗಡೆ ಒಂದು, ಅದನ್ನು ಲೈನಿಂಗ್ ಬಟ್ಟೆ ಹಚ್ಚುತ್ತೀರಲ್ಲ ಆ ಥರ ಇಲ್ಲಿಗೆ ಮಾತ್ರ ಫಿನಿಶ್ ಹೊಲಿಗೆ ಹಾಕ್ಕೊಂಡು ಆಮೇಲೆ ಈ ಬ್ಲೌಸನ್ನು ಹಿಂಗೆ ಓಪನ್ ಮಾಡಿಟ್ಕೊಂಡು ಇಲ್ಲಿಗೆ ಈ ಬಟ್ಟೆ ಮೇಲೆ ಆ ಬ್ಲೌಸನ್ನು ಇಟ್ಕೊಂಡು ಆಮೇಲೆ ಹೊಲಿಗೆ ಹಾಕಿಬಿಟ್ರೆ ಆಯಿತು. ಆವಾಗ ಇಲ್ಲಿ ಒಂದು ಡಿಸೈನು, ಇಲ್ಲಿ ಒಂದು ಡಿಸೈನ್ ಆಗುತ್ತೆ, ಇದು ಇಲ್ಲಿ ಒಂದು ಡಿಸೈನ್ ಆಗುತ್ತೆ. ಮತ್ತು ಇಲ್ಲಿಗೆ ಲಾಡಿ ಕಟ್ಬಿಟ್ರೆ ಈ ಭುಜ ಎಳೆಯೋದು ತಪ್ಪುತ್ತೆ. ಓಕೆ ನೋಡಿ, ಹಾಂ ನೋಡಿ ಈ ಥರ ಈ ಬಟ್ಟೆ ಇದೆಯಲ್ಲ ಇದು ಈ ಥರ ಬಂದಿದೆ. ಇಲ್ಲಿಗೆ ಲಾಡಿ ಕಟ್ಟಬೇಕು, ಆವಾಗ ಭುಜ ಎಳೆದು ಹಿಡ್ಕೊಳ್ಳುತ್ತೆ. ಆಮೇಲೆ ಕಟ್ ಮಾಡಿದ ಭುಜ ಕಡಿಮೆ ಆದಂಗಾಗುತ್ತೆ, ಈ ಆಕಾರ ಇಲ್ಲಿ ಕೂರುತ್ತೆ ನೋಡಿ.
ಈ ಆಕಾರ ಇಲ್ಲಿ ಕೂಡುತ್ತೆ. ಈ ಕೆಳಗಡೆದ ಆಕಾರ ನೋಡಿ, ಇಲ್ಲಿ ಈ ಡಿಸೈನ್ ಆಗಿದೆ. ಈ ರೌಂಡ್ ಇರೋದಕ್ಕೆ ನೋಡಿ ಈ ಡಿಸೈನನ್ನು ಇಲ್ಲಿ ಕೂರಿಸ್ಕೋಬಹುದು. ಓಕೆ, ಇಲ್ಲ ನೀವು ಬೇರೆ ಯಾವುದು ಸೀರೆ ಸಿಗಲಿಲ್ಲ, ಏನು ಸಿಗಲಿಲ್ಲ ಅಂತಂದ್ರೂ ಗೋಲ್ಡನ್ ಕಲರ್ ಬಟ್ಟೆ, ಗೋಲ್ಡನ್ ಕಲರ್ ಬಟ್ಟೆನಲ್ಲಿ ಇಲ್ಲಿಗೆ ಇಲ್ಲಿಗೆ ಎರಡು ಡಿಸೈನ್ ಮಾಡಿಬಿಟ್ರಿ. ಇಲ್ಲಿ ಕುತ್ತಿಗೆನೂ ಇಳಿಯಲ್ಲ, ಇಲ್ಲಿ ನೆಕ್ ಜಾಸ್ತಿ ಆಗಿದೆ ಅಂತಲೂ ಅನಿಸಲ್ಲ. ಬರೀ ನೆಕ್ ಜಾಸ್ತಿ ಆಗಿದೆ, ಇಲ್ಲಿ ಚೆನ್ನಾಗೇ ಕೂರುತ್ತೆ ಅಂದರೆ ಇದನ್ನು ಬೇಡ, ಬರೀ ಇಷ್ಟೇ ಮಾಡ್ಕೊಳ್ಳಿ. ಇಲ್ಲಿ ಮಾಡಿರ್ತೀರಲ್ಲ ಅದನ್ನು ತೋಳಲ್ಲಿ ನೋಡಿ, ತೋಳಲ್ಲಿ ಡಿಸೈನ್ ಮಾಡಿದ್ದೀನಿ. ಇದನ್ನು ತೋಳಲ್ಲಿ ಕೂಡ ನಾನು ಹೊಲಿಯೋಕ್ಕೆ ಮುಂಚೆ ಮಾಡಿಲ್ಲ ನೋಡಿ ತೋಳು. ಓಕೆ, ಯಾವುದು ಕಟ್ಟಿಂಗ್ ಇಲ್ಲ, ಫುಲ್ ತೋಳ ಹಾಗೆ ಇದೆ ನೋಡಿ. ಇಲ್ಲೂ ಓಪನ್ ಮಾಡಿದ್ದೀನಿ ನೋಡಿ, ಇಲ್ಲಿ ತೋಳಿನ ಮೇಲ್ಭಾಗದಿಂದನೇ ಇಷ್ಟು ಬಟ್ಟೆನ ಹಚ್ಚಿಬಿಟ್ಟಿದ್ದೀನಿ. ಇವಾಗ ಇಲ್ಲಿ ನೀವು ಜಾಯಿಂಟ್ ಮಾಡಿದರೆ ನೆಕ್ಕಿಗೆ ಬ್ಯಾಕ್ ನೆಕ್ಕಿಗೆ ಬ್ಯಾಕಲ್ಲಿ ಈ ಥರದ್ದೇನಾದರೂ ಪೀಸ್ ಜಾಯಿಂಟ್ ಮಾಡಿದರೆ ಸ್ಲೀವಲ್ಲೂ ಅದಕ್ಕೆ ಮ್ಯಾಚಿಂಗಿಂದು ಯಾವುದಾದ್ರೂ ಒಂದು ಆಕಾರ, ಇಲ್ಲಿ ಒಂದು ಆಕಾರದ ಬಟ್ಟೆನ ಇಲ್ಲಿ ಪ್ಯಾಚ್ ಮಾಡಿಬಿಟ್ರಾಯ್ತು. ಇದೇನು ಪ್ಯಾಚ್ ಅಂದರೆ ಇಲ್ಲೇನು ಕಟ್ ಮಾಡಿ ಏನು ಹಚ್ಚೋಂಗಿಲ್ಲ, ರೆಡಿ ಇರೋ ತೋಳಿಗೆ ಇಲ್ಲಿ ಒಂದು ಪ್ಯಾಚ್ ಮಾಡಿದ್ರಾಯ್ತು. ಇಲ್ಲ ಅಂದರೆ ಇದೇ ಥರದ್ದು ಫ್ಲವರ್ಗಳು ಸಿಗುತ್ತೆ, ಆ ಫ್ಲವರ್ಗಳನ್ನ ತಗೊಂಬಂದು ಇದ್ರ ಮೇಲಿಟ್ಟು ಐರನ್ ಮಾಡಬೇಕು. ಐರನ್ ಮಾಡಿ ಲಾಸ್ಟಿಗೆ ಔಟ್ಲೈನನ್ನು ಮಿಷನಲ್ಲಿ ಔಟ್ಲೈನ್ ಹೊಲಿಗೆ ಹಾಕಬೇಕು. ಓಕೆ, ಆ ರೀತಿ ಮಾಡೋಕ್ಕೆ ಸಾಧ್ಯ ಆದರೆ ಮಾಡ್ಕೊಳ್ಳಿ, ಆವಾಗ ನೆಕ್ಕು ಇದಾಗೋದಿಲ್ಲ. ಅಥವಾ ಅದಕ್ಕೂ ಆಗಲ್ಲ ಅಂತಂದರೆ ನಾನು ಹೇಳಿದ್ನಲ್ಲ ಇವಾಗ ಡಿಸೈನ್ಗಳು ಸಿಗುತ್ತೆ ಅಂತ. ಈ ಕೊರಳಿರುತ್ತಲ್ಲ ನೋಡಿ, ಇದು ಕೊರಳು, ಹಿಂಭಾಗದ ಕೊರಳಿರುತ್ತೆ. ಇಷ್ಟಕ್ಕೆ ನಿಮಗೆ ಇಷ್ಟು ಜಾಸ್ತಿ ಆಗಿದೆ, ನಿಮಗೆ ಇಷ್ಟು ಬರಬೇಕು, ಏನು ನೆಕ್ಕು ಇಷ್ಟು ಬರಬೇಕು ಅಂತ ಇಟ್ಕೊಳ್ಳಿ. ಆವಾಗ ಇಲ್ಲಿ ಈ ಕೆಳಭಾಗದಲ್ಲಿ ಒಂದು ಬಟ್ಟೆ ಇಡಬೇಕು. ಇಲ್ಲಿ ಡಬಲ್ ಫೋಲ್ಡ್ ಬಟ್ಟೆ ಇಟ್ಬಿಡಿ. ಅದ್ರ ಮೇಲೆ ನೀವು ಇದು ಕುಂದನ್ಸು ಮತ್ತು ಫ್ಲವರ್ಸು, ಐರನ್ ಮಾಡೋ ಅಂಥ ಫ್ಲವರ್ಸು ಅದೆಲ್ಲ ಸಿಗುತ್ತೆ. ಅದನ್ನೆಲ್ಲ ತೊಗೊಂಬಂದು ಇಲ್ಲಿ ಡೆಕೋರೇಟ್ ಮಾಡಿ ಹೂ ಥರ ಮಾಡಿ ಅದನ್ನು ನೀವು ಮಾಡ್ಕೋಬೋದು. ಆವಾಗ ಕೊರಳು ಕಡಿಮೆ ಆಗುತ್ತೆ. ಓಕೆ, ಈಗ ಇದಾಯಿತು ಹಿಂಭಾಗದ್ದು. ಈಗ ಮುಂಭಾಗದ್ದು ಇಲ್ಲಿ ಉಕ್ಸಿನ ಪಟ್ಟಿ ಹತ್ರ, ಇಲ್ಲಿ ಉಕ್ಸಿನ ಪಟ್ಟಿ ಹತ್ರ ಇಲ್ಲಿ ಜಾಸ್ತಿ ಆಗಿದೆ, ಇಲ್ಲಿ ನಮಗೆ ಚೆಸ್ಟ್ ಎಲ್ಲ ಕಾಣೋ ಹಂಗಿರುತ್ತೆ, ಸರಿ ಹೋಗಲ್ಲ ಅಂತಂದವರು ಇಲ್ಲೂ ಅಷ್ಟೇ.
ಇಷ್ಟು ಬಟ್ಟೆನ ಜಾಯಿಂಟ್ ಮಾಡ್ಕೋಬೋದು. ಇದಕ್ಕೆ ಇದು ಮಾಡಿಕೊಂಡು ಈ ಪೀಸನ್ನು ಅದೇ ನೋಡಿ ಇಷ್ಟಿಷ್ಟು ಜಾಸ್ತಿ ಇರಬೇಕು, ಇಲ್ಲಿ ಪೈಪಿಂಗ್ ಇರಬೇಕು, ಇಲ್ಲಿ ಪೈಪಿಂಗ್ ಫಿನಿಶ್ ಮಾಡ್ಕೊಳ್ಳಿ, ಇಲ್ಲಿ ಜಾಸ್ತಿ ಬಟ್ಟೆ ಇರಲಿ ನೋಡಿ, ಇಲ್ಲೆಲ್ಲ ಜಾಸ್ತಿ ಬಟ್ಟೆ ಇಟ್ಟು ಇದನ್ನು ಡಿಸೈನ್ ಮಾಡಿದ ಬಟ್ಟೆ ಮೇಲೆ ಇದನ್ನ ಇಟ್ಬಿಟ್ಟು ಇಲ್ಲಿ ಔಟ್ಲೈನ್ ಹೊಲಿಗೆ ಹಾಕಿ. ಆವಾಗ ನಿಮಗೆ ಕೊರಳು ಜಾಸ್ತಿ ಇದ್ದಿದ್ದು ಕಡಿಮೆ ಆಗುತ್ತೆ. ಓಕೆ, ಈ ರೀತಿ ಅರ್ಥ ಮಾಡಿಕೊಂಡು ನೀವು ಆಲ್ಟ್ರೇಷನ್ ಮಾಡ್ಕೋಬೋದು. ಓಕೆ, ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ನಾನೇ ಸ್ವತಃ ಈ ರೀತಿ ಮಾಡಿ, ಇದು ನನ್ನದೇ ಬ್ಲೌಸು, ಇದು ಎಷ್ಟು ನೀಟಾಗಿ ಕೂರುತ್ತೆ ಗೊತ್ತಾ ನೋಡಿ. ಓಪನ್ ನೆಕ್ ಇರೋದಕ್ಕೆ ಇಷ್ಟು ನೀಟಾಗಿ ಡಿಸೈನ್ ಕೂರಿಸೋದು ತುಂಬ ಕಷ್ಟ, ಗೊತ್ತಾಯ್ತಾ? ನೋಡಿ, ಇದೆಲ್ಲ ಓಪನ್ ಇರೋದು ನೋಡಿ, ಎಲ್ಲ ಬಿಡಿ ಬಿಡಿಯಾಗಿರೋದು. ಇದನ್ನು ಇದು ಮಾಡಿ ಈ ರೀತಿ ನಾನು ಡಿಸೈನ್ ಮಾಡಿದ್ದೀನಿ. ನೀವು ಕೂಡ ಈ ರೀತಿ ಡಿಸೈನ್ ಮಾಡಿ ಉಪಯೋಗ ಪಡ್ಕೋಬಹುದು, ಆಯಿತಾ? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.